ರಜಾ ಲೈನ್ ಕಾಣಿಸ್ತಿದೆಯಲ್ಲ, ಲೆಫ್ಟ್ ಲೈನು ಈ ಪಿಲ್ಲರ್ಗಿರಲಿ, ರೈಟ್ ಸೈಡು ಆ ಪಿಲ್ಲರ್ಗಿರಲಿ, ಸೆಂಟ್ರಲ್ ಲೈನ್ ನಮ್ಗೆ ಬೇಡ.
ಹಾಂ.
ಸಿಮೆಂಟ್ ಲೈನ್ ಕಾಣಿಸ್ತಿದೆಯಲ್ಲ, ಆ ಲೈನ್ ಒಳಗಡೆನೆ ಗಾಡಿ ಹೋಗಲಿ. ಕಾಣಿಸ್ತಿದೆ ಲೈನು?
ಹಾಂ.
ಸ್ವಲ್ಪ ಲೆಫ್ಟ್ ಸಿ ಬೆಂಡು, ಸ್ವಲ್ಪ ರೈಟು, ಆ ಲೈನ್ ಒಳಗಡೆನೆ ತಗೋ. ರೈಟ್ ಇರೋ ಸ್ವಲ್ಪ ಲೈನ್ ಒಳಗಡೆ ಹೋಗಯ್ಯ. ಹಾಂ, ಲೈನ್ ಒಳಗಡೆ ಹೋದ್ರೆ ಏನಾಗುತ್ತೆ, ಲೈನಲ್ಲೇ ಸ್ಟೇರಿಂಗ್ ಬ್ಯಾಲೆನ್ಸ್ ಬರುತ್ತೆ ನೋಡಿ. ಲೈನಿಂದ ಈ ಕಡೆ ಇದೆಯಾ, ಸ್ವಲ್ಪ ರೈಟು. ಹಾಂ, ಬಂತು ಲೈನಿಗೆ. ಅರ್ಥ ಆಯ್ತಾನೆಯ? ಹೋಗಿ ಲೈನಲ್ಲೇ ಹೋಗ್ಲಿ. ಕಾಣಿಸುತ್ತಾರೆ ಲೈನ್, ಸಿಮೆಂಟ್ ಲೈನು. ಆ ಲೈನಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಲೈನ್ ಬ್ಯಾಲೆನ್ಸ್ ಬರುತ್ತೆ. ಆಮೇಲೆ ಒಂದು ಕಟ್ಟಿಂಗ್ ಬ್ಯಾಲೆನ್ಸು ನೋಡ, ಯಪ್ಪನ ಕಡೆನೇ ಹೋಗ್ತೀಯ ಲೆಫ್ಟ್ಗೆ. ಹಾಂ, ಕರೆಕ್ಟಾಗಿದೆ. ಈಗ ಸ್ವಲ್ಪ ರೈಟು. ಹಾಂ, ಓಕೆ, ಆ ಲೈನಲ್ಲಿ ಬರಲಿ. ಅರ್ಥ ಆಯ್ತಾ? ಕಾಣಿಸ್ತಿದೆಯಾ ಲೈನು? ಇದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಲೈನ್ ಬ್ಯಾಲೆನ್ಸ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ರೈಟು ಹೋಗ್ಲಿ, ಸ್ಟ್ರೈಟು, ಸ್ವಲ್ಪ ರೈಟು. ಹಾಂ, ಲೈನಲ್ಲೇ ಪ್ರಾಕ್ಟೀಸು. ಮುಂದೆ ಹಂಸಿದ್ಯಾ? ಯಾವ ಗೇರಲ್ಲಿದೆ?
ಮೂರನೇದಣ್ಣ.
ಮೂರನೇ ಗೇರಲ್ಲಿದೆ. ಸೆಕೆಂಡ್ ಗೇರ್ ಹಾಕೋ. ಕ್ಲಚ್ ಅಮ್ಕೆ ಸ್ಲೋ ಮಾಡು, ಕಾಲು ಭಾಗ ಅರ್ಧ ಭಾಗ ಸ್ಲೋ ಮಾಡು. ಸೆಕೆಂಡ್ ಗೇರು, ಯಾಕಂದ್ರೆ ಸ್ಲೋಪ್ ಹಂಸಿದೆ ಅಂತೇಳಿ ಸೆಕೆಂಡ್ ಗೇರ್ ಹಾಕಿದ್ವಿ. ಬಿಡು ಕ್ಲಚ್ಚು. ಅದೇ ದಪ್ಪ ಹಂಸಿದ್ರೆ ಫಸ್ಟ್ ಗೇರ್ ಹಾಕಬೇಕಾಗಿತ್ತು. ಅರ್ಥ ಆಯ್ತಾ? ಲೆಫ್ಟ್ ಇಂಡಿಕೇಟರ್ ಹಾಕ್ ರಜಾ. ಮೇಲೆ ಉಲ್ಟಾ ಪಲ್ಟಾ ಯಾಕೆ ಹಾಕ್ತೀಯಾ? ಕ್ಲಚ್ ಅಮ್ಕು ಡೌನ್ ಇದೆ, ಹೋಗ್ಲಿ ಅದೇನೆ. ಅಲ್ಲಿ ಮುಂದೆ ಲೆಫ್ಟು ಹೋಗಬೇಕು.
ಎಲ್ಲಿ? ಇಲ್ಲ.
ಹಾಂ, ಸಿ ಕಟ್ಟಿಂಗ್ ಅಂತ ಹೇಳ್ತೀವಿ ಅದನ್ನ. ಏನಂತೀವಿ? ಸಿ ಕಟ್ಟಿಂಗು ಅಂತ ಹೇಳ್ತೀವಿ.
ಸೀಕ್ರೆಟ್.
ಹೋಗ್ಲ ಯಪ್ಪ, ಬರಲಿ ಈ ಕಡೆ. ಹಾಂ, ಬಿಡಮ್ಮ ಕ್ಲಚ್ಚು. ಕಟ್ಟಾಗ ಒಂದು ಅರ್ಧ ರೌಂಡು ಬರಲಿ, ಅರ್ಧ ರೌಂಡು ನಾಳೆ ತಗೊಂತೀಯಾ? ಹಾಂ, ಸ್ಟಡಿ ಮಾಡಮ್ಮ. ಓಕೆ, ಮತ್ತು ರೈಟು ಸಿ ಕಟ್ಟಿಂಗ್ ಇದೂ. ಮತ್ತೆ ಒಂದು ಅರ್ಧ ರೌಂಡ್ ನಿಧಾನ ತಗೋ ತಗೋ. ಈಗ ನಿಧಾನ ಬರಲಿ. ಬಂದಾ? ಬಾಡಿ ಸ್ಟಡಿ ಆಗ್ತಿದ್ಯಾ? ಸ್ಟೇರಿಂಗ್ ಸ್ಟಡಿ ಮಾಡು ಅಷ್ಟೇ. ಡೌನ್ ಇದ್ದಾಗೆಲ್ಲ ಈಸಿ ಏನು ಗೊತ್ತಾ? ಕ್ಲಚ್ ಅಮ್ಕು, ಅದೇ ಹೋಗುತ್ತೆ. ಬ್ರೇಕ್ ಮೇಲೆ ಕಾಲಿರಲಿ, ಲೈಟಾಗಿ ಸ್ಲೋ ಮಾಡ್ಕೊಂಡು ಹೋಗ್ಬೋದು. ಅರ್ಥ ಆಯ್ತೇನಪ್ಪ? ಸಮ ರೋಡಲ್ಲಿ ಆಟೋಮೆಟಿಕ್ ಸ್ಪೀಡ್ ಇದೆ. 1 ಪಾಯಿಂಟು 2 ಪಾಯಿಂಟು ರೇಸ್ ಕೊಟ್ಟರೆ ಹೋಗುತ್ತೆ, ಸರಿನಾ? ರೈಟ್ ಇಂಡಿಕೇಟ್ರ್ ಹಾಕ್ ರಜಾ. ರೈಟ್ ಎಲ್ಲ ಅಂತ ಹೇಳ್ತೀವಿ ಇದನ್ನ. ಬಿಡು ಕ್ಲಚ್ಚು, ಅದೇ ಹೋಗುತ್ತೆ. ಎಕ್ಸ್ಟ್ರೇಟ್ರ್ ಕೊಡೋಕೆ ಹೋಗ್ಬೇಡ. ಬಿಡು ಕ್ಲಚ್ಚು ಫುಲ್ಲು. ಒಂದು ರೌಂಡ್ ಬಾ. ಎಲ್ಲಿಗೆ ಒಂದು ರೌಂಡ್ ಬೇಕೇ ಬೇಕಲ್ಲ minimum. Body steady, steering steady ಮಾಡು. ಓಕೆ, ಬ್ರೇಕ್ ಮೇಲೆ ಕಾಲಿರಲಿ, ಅದೇ ಹೋಗುತ್ತೆ. ತಗೋ ರೈಟ್ ಸ್ವಲ್ಪ, ಇನ್ನೂ ಸ್ವಲ್ಪ ರೈಟ್ ಹೋಗಿ ಎಳ್ಕೊ. ಆಟೋ ಪಾಸ್ ಆಗತ್ರ ಎಳ್ಕೊ, ಇನ್ನೂ ಎಳ್ಕೊ. ಎಲ್ಲಿ ಎಳ್ಕೊಂಡಿದ್ಯಾ? ಸ್ಟಡಿ ಮಾಡು. ಬಾ ಲೆಫ್ಟ್. ಇನ್ನೂ ಎಳಿಬೇಕಿತ್ತು, ಜಸ್ಟ್ ಸ್ವಲ್ಪದಲ್ಲಿ ಪಾಸ್ ಆಯ್ತು ಅದು. ಹಾಂ, ಕೊಡು ಒಂದೆರಡು ರೇಸು. ಸ್ಟಡಿ ಮಾಡು. ರೈಟ್ ಇಂಡಿಕೇಟ್ರು, ಇದು ಕೂಡ ಎಲ್ಲೇ ನಿನಗೆ. ಮುಂದೆ ಹೋಗ್ಬಿಟ್ಟು ಒಂದು ರೌಂಡ್ ಕಟ್ಟಾಗು. ಹಾಂ, ಕೊಡು ಒಂದೆರಡು ರೇಸ್ ಬೇಗ ಕೊಡ್ಬೇಕು, ಬೇಗ ವಾಪಸ್ ತಗೊಂಗೆ ಪಟ್ಟಂತ. ಹಾಂ, ಕೊಡು ರೇಸ್. ಈಗ ಅಪ್ಪಿದೆ, ಅಲ್ಲಿ ಮುಂದೆಗಡೆ ಹಂಸಿದೆ. ಫಸ್ಟ್ ಗೇರ್ ಹಾಕು ರಾಜ. ಕ್ಲಚ್ ಅಮ್ಕೆ, ಫಸ್ಟ್ ಗೇರು. ಬಿಡು ಕ್ಲಚ್ಚು. ನಿಧಾನಕ್ಕೆ ಒಂದೆರಡು ರೇಸ್ ಕೊಟ್ಕೊಂಡು ಹೋಗಮ್ಮ. ನಿಧಾನ ಕೊಡು, ನಿಧಾನ ಕೊಡು, ಅರ್ಜೆಂಟ್ ಮಾಡಬೇಡ. ಬಾ ಲೆಫ್ಟು, ಇನ್ನೂ ಬಾ ಲೆಫ್ಟು. ಇಂಥ ಸಿಚುವೇಶನಲ್ಲೆಲ್ಲ ಏನು ಮಾಡ್ತೀಯಾ? ಅರ್ಥ ಆಯ್ತಾ ನಿನಗೆ? ಎಕ್ಸ್ಲೇಟ್ರ್ ಬೇಡ ಇರು.
ಹಾಂ, ನಿಧಾನಕ್ಕೆ ಒಂದು ಎರಡು ರೈಸು. ಫಸ್ಟ್ ಗೇರಲ್ಲಿದೆ, ನಿಧಾನಕ್ಕೆ ಒಂದೆರಡು ರೈಸ್ ಕೊಡಪ್ಪ. ಸೆಕೆಂಡ್ ಗೇರು, ಪೂರ್ತಿ ಕ್ಲಚ್ಚು ಹಾಕೋ. ಸೆಕೆಂಡ್ ಗೇರು ಬಿಡು ಕ್ಲಚ್ಚು. ಈಗ ಸರ್ಕಲ್ ಬಂತಾ, ಕ್ಲಚ್ ಅಮ್ಕೊ. ಬ್ರೇಕ್ ಮೇಲೆ ಕಾಲಿರಲಿ. ಯಾರಾದರೂ ಅಡ್ಡ ಬಂದರೆ ಫಸ್ಟ್ ಗೇರು ಬಿಡು ಕ್ಲಚ್ಚು. ಯಾರೂ ಬಂದಿಲ್ಲ, ಹಂಗೆ ಪಿಕಪ್ಪಲ್ಲಿ ಎಳ್ಕೊಂಡು ಹೋಗುತ್ತೆ. ಅಪ್ಪಿತಪ್ಪಿ ಫುಲ್ ಸ್ಲೋ ಆದರೆ ಫಸ್ಟ್ ಗೇರ್ ಹಾಕೋ, ಏನು ತೊಂದರೆ ಇಲ್ಲ. ಕ್ಲಚ್ ಅಮ್ಕಮ್ಮ, ಡೌನ್ ಬಂತು ಮತ್ತೆ. ನೀನು ಗಾಡಿಯಿಂದನೇ ಹೋಗಲಿ, ಪರವಾಗಿಲ್ಲ. ಬಾ ಲೆಫ್ಟ್ ಒಂಚೂರು. ಸೆಕೆಂಡ್ ಗೇರ್ ಹಾಕೋ ರಾಜ, ಪೂರ್ತಿ ಕ್ಲಚ್ಚು. ಸಾರಿ, ಸೆಕೆಂಡ್ ಗೇರಲ್ಲಿ ಇದೆ, ಮೂರನೇ ಗೇರು. ಮುಂದೆ ಬಲಗಡೆ ಮುಂದೆ ಬಿಡು ಕ್ಲಚ್ಚು, ಪಿಕಪ್ ತಗೊಳ್ಳುತ್ತೆ. ಅರ್ಥ ಆಯ್ತಾ? ಕ್ಲಚ್ ಅಮ್ಕಿದ್ರು ಕೂಡ ಹಂಗೆ ಹೋಗುತ್ತೆ, ಏನು ತೊಂದರೆ ಇಲ್ಲ. ಕ್ಲಚ್ ಬಿಟ್ಟರು ಪಿಕಪ್ಪಲ್ಲಿರುತ್ತೆ. ನಮ್ಗೆ ಯಾರಾದರೂ ಅಡ್ಡ ಬಂದರೆ, ಹಂಸಿದ್ರೆ ಗೇರ್ ಕಮ್ಮಿ ಮಾಡ್ಕೊತೀವಿ, ಕ್ಲಚ್ ಅಮುಕ್ತೀವಿ. ಅರ್ಥ ಆಯ್ತಾ? ಹೋಗ್ಲಿ ಸ್ಟ್ರೈಟ್. ರಜು, ಕ್ಲಚ್ ಅಮ್ಕಮ್ಮ. ರೈಟ್ ಇಂಡಿಕೇಟ್ರು, ಮಿರರ್ ಅಬ್ಸರ್ವ್ ಮಾಡ್ಕೊ. ಕಾರ್ ನಿಲ್ಸೋರಲ್ಲಿ ತಗೋ ರೈಟು. ಬಿಡು ಬ್ರೇಕ್ ಸ್ವಲ್ಪ. ಹಾಂ, ಬಾ ಲೆಫ್ಟು. ಈಗ ರೈಟು ಹೈವೇಗೆ ಅಟ್ಯಾಚು, ಲೆಫ್ಟ್ ಕಾರ್ನರಲ್ಲಿ ಇರಲಿ. ತಗೋ ರೈಟಿನ ಸ್ವಲ್ಪ.